ನಮಸ್ಕಾರ ರೀ ಎಲ್ಲರಿಗೂ. ದೊಡ್ಡಪತ್ರೆ ಚಟ್ನಿ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ನಾ ಮೊದಲಿಗೆ ಒಂದು ಹಿಡಿಯಷ್ಟು ಕೊಬ್ಬರಿ ತೊಗೊಂಡೇನಿ ರೀ, ಒಂದು ಎಸಳು ಬೆಳ್ಳುಳ್ಳಿ ತೊಗೊಂಡೇನಿ ರೀ. ದೊಡ್ಡಪತ್ರೆ ಸ್ವಚ್ಛಗೆ 2-3 ಸತಿ ತೊಳೆದು ತೊಗೊಂಡೇನಿ ರೀ. ಒಂದು 5-6 ಎಲೆ ತೊಗೊಂಡೇನಿ ರೀ. ದೊಡ್ಡಪತ್ರೆ ತಿನ್ನೋಂತ್ರ ಅಜೀರ್ಣ ಕಡಿಮೆ ಆಕೈತೆ ರೀ, ಮಲಬದ್ಧತೆ ಕಡಿಮೆ ಆಕೈತೆ ರೀ, ಕಫ ನೆಗಡಿ ಕೆಮ್ಮ ಕಡಿಮೆ ಆಕೈತೆ ರೀ. ನೋಡಿರಿ, ಇವಾಗ ನಾ ಇದಕ್ಕೆ ಪುದೀನ ಎಲೆ ತೊಗೊಂಡೇನಿ ರೀ. ಕೊತ್ತಂಬರಿ ಹಾಕೇನಿ ರೀ ಸ್ವಲ್ಪ. ಈಗ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತೀನಿ ರೀ. ಹುಣಸೆ ಹಣ್ಣು ಹಾಕಿದ್ರೆ ರುಚಿ ಚೆನ್ನಾಗಿ ಬರ್ತದೆ ರೀ. ಆಮೇಲೆ ಹುಣಸೆ ಹಣ್ಣನ್ನು ಇಡೋಕೆ ಮುಂದೆ ಸ್ವಲ್ಪ ಉಪ್ಪು ಹಾಕಿಡ್ರಿ. ಶೇಖರಣೆ ಮಾಡೋಕೆ ಮುಂದೆ ಉಪ್ಪು ಹಾಕಿದ್ರೆ ಹುಣಸೆ ಹಣ್ಣು ದೊಳಗೆ ಹುಳ ಹಾಕಲ್ಲ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ ರೀ. ಆಗಲೇ ಏನಲ್ರಿ ಕೊತ್ತಂಬರಿನೂ ಹಾಕ್ತೀನಿ ಅಂತೇಳಿ ಕೊತ್ತಂಬರಿ ಹಾಕೀನಿ ನೋಡಿರಿ. ಜೀರಿಗೆ ಹಾಕತ್ತೀನಿ ರೀ. ಹಸಿ ಮೆಣಸಿನ್ಕಾಯಿ 2 ಹಾಕತ್ತೀನಿ ರೀ. ಇವಾಗ ಸ್ವಲ್ಪ ಬೆಲ್ಲ ಹಾಕತ್ತೀನಿ ರೀ. ಹುಣಸೆ ಹಣ್ಣು ಹಾಕಿರ್ತೇವಲ್ಲ ರೀ, ಹುಳಿ ಹಾಕಿದ್ರೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ರುಚಿ ಬರ್ತದೆ ರೀ. ನೋಡಿರಿ, ಇದನ್ನು ನುಣ್ಣಗೆ ಆಗುವಂಗೆ ನೀರು ಹಾಕಿ ಸ್ವಲ್ಪ ಗ್ರೈಂಡ್ರಿಗೆ ಹಾಕೊಂಡ್ರಿ. ನೋಡಿರಿ, ಸೇಮ್ ಚಟ್ನಿ ರೀತಿನ ಆಗ್ತದೆ ರೀ. ಇವಾಗ ಇದಕ್ಕೆ ಒಗ್ಗರಣೆನೂ ಹಾಕೊಂಡ್ರಿ. ಒಗ್ಗರಣೆ ಹಾಕಿದ್ರೆ ರುಚಿ ಚೆನ್ನಾಗಿ ಬರ್ತದೆ ರೀ. ನೋಡಿರಿ, ಸ್ವಲ್ಪ ಗಾಂಧನಿ ಹಾಕೀನಿ ರೀ ಬಾಣಲೆಗೆ. ಇದಕ್ಕೆ ಒಂದು ಸ್ವಲ್ಪ ಸಾಸ್ವೆ, ಜೀರಿಗೆ, ಕರಿಬೇವು ಹಾಕೀನಿ ರೀ. ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟಿ ಹಾಕ್ತೇನಂದ್ರು ಹಾಕಿರಿ. ನಾ ಬೆಳ್ಳುಳ್ಳಿ ಗ್ರೈಂಡ್ರಿಗೆ ಹಾಕಿದ್ದೀನಿ ರೀ. ನೋಡಿರಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ರೆ ದೊಡ್ಡಪತ್ರೆ ಎಲೆ ಚಟ್ನಿ ರೆಡಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಇನ್ನಷ್ಟು ವೀಡಿಯೋಗಳಿಗೆ ಪ್ರೋತ್ಸಾಹ ನೀಡಿರಿ. ಧನ್ಯವಾದಗಳು ರೀ.